ಚಿಕ್ಕಮಂಗ್ಳೂರಲ್ಲೇ ಮಾಡಬೇಕು ಅಂತ ತುಂಬ ಆಸೆ ಇದೆ ನನಗೆ. ಮುಂದೆಲ್ಲ ಆ ಥರ ಒಂದು ಅವಕಾಶ ಸಿಕ್ಕರೆ ದೊಡ್ಡ ಮಟ್ಟದಲ್ಲಿ ಯಾವ್ದಾರ ಒಂದು ದೇವಸ್ಥಾನದಲ್ಲೋ ಇನ್ನೆಲ್ಲ ಕನ್ವೆನ್ಷನ್ ಅಲ್ಲೋ ಯಾವ ಈ ಥರ ಒಂದು ಯಾವ್ದಾರ ಒಂದು ಸಮಿತಿ ಅಂತ ಮುಂದೆ ಬಂದು ಮಾಡಬೇಕು ಅಂದ್ರೆ ದೊಡ್ಡ ಮಟ್ಟದಲ್ಲಿ ಮಾಡಿ ಒಂದೇ ಒಂದು ಈ ಒಂದು ಸ್ಪಿರಿಚುವಲ್ ವರ್ಕ್ಶಾಪ್ ಥರ ಆಗ್ಬೇಕಿದು. ಅಂದ್ರೆ ಬಂದಂಥ ಜನಗಳು ಏನಾದರೂ ಕಲ್ತು ಹೋಗ್ಬೇಕು.
ಮುಂಬರುವ ಪೀಳಿಗೆ ಅಂದ್ರೆ ಯುವಕರಿಗೆ ಯಾರು ಈ ಕ್ಷೇತ್ರದಲ್ಲಿ ಬರ್ಬೇಕು, ಕಲೆ ಆಗಿರ್ಲಿ, ಶಿಲ್ಪಕಲೆ ಆಗಿರ್ಲಿ, ಒಂದು ಚಿತ್ರಕಲೆ ಆಗಿರ್ಲಿ, ಇದ್ರಲ್ಲಿ ನೀವ್ ಏನ್ ಸಲಹೆ ಕೊಡ್ತೀರಾ?
ಈ ವೃತ್ತಿಗೆ ಬಂದಿದ್ದೀವಿ, ಬರ್ಬೋದು, ಏನು ತೊಂದರೆ ಇಲ್ಲ. ಇದರಲ್ಲೇ ಜೀವನ ಅಂತೂ ಹಾಗೇ ಆಗುತ್ತೆ. ಸಾಧನೆ ಮಾಡಬೇಕು ಅಂದ್ರೆ ಶ್ರಮ ಇರಲೇಬೇಕು.
ದೇವಿ, ಸನಾತನ, ಅರುಣ್ ಯೋಗಿರಾಜ್.
ಧೈರ್ಯ, ಶಕ್ತಿ, ಗುರುಗಳು.
ಸೊ ಅರುಣ್ ಸರ್ ಅವರು ಈಗ ಕಲ್ಲಿನ ಕೆತ್ತನೆಯಲ್ಲಿ ನಿಮಗೆ ಒಂದು ಗುರು ಸ್ಥಾನದಲ್ಲಿ ನಿಮಗೆ ಅದು ಮಾಡ್ತಾ ಇದ್ದಾರೆ.
ಹೌದು ಹೌದು ಹೌದು
ಸೊ ನಾವು ಆಫ್ the camera ನಾವು ಇನ್ನೊಂದು ವಿಷಯ ಮಾತಾಡ್ತಿದ್ವಿ. ಇದು ಈ ಒಂದು ಗೌರಿ ಹಾಗೂ ಗಣೇಶನ ವಿಗ್ರಹನ ನೀವು ಇಡೀ ವಾರ ಪೂರ್ತಿ, ದಿನ ಪೂರ್ತಿ ಅಲ್ಲ, ಅಲ್ಲಿ ನೀವು ಅವರ ಶಿಷ್ಯರಾಗಿ ಇದ್ದು ಕೆಲಸ ಮಾಡ್ತಾ ವೀಕೆಂಡ್ಸ್ ಅಲ್ಲಿ ಬಂದು ಕೆಲವೇ ಟೈಮಲ್ಲಿ ನೀವು ಮಾಡಿದ್ದೀರಾ.
ಹೌದು ಹೌದು ಹೌದು.
ಅಲ್ಲಿನ ಕಲ್ಲಿನ ಕೆತ್ತನೆಗೂ ಇಲ್ಲಿನ ಒಂದು ಮಣ್ಣಲ್ಲಿ ಮಾಡೋ ಕೆಲ್ಸಕ್ಕೂ ಆ ಒಂದು ಟೈಮ್ ಹೆಂಗೆ, ಆ ಒಂದು ಶಿಫ್ಟ್ ಆಫ್ ಮೈಂಡ್, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ ಈ ಒಂದು ತಾಯಿಯ?
ಅದು ಏನಂದ್ರೆ ಈ ಪ್ರತಿ ವರ್ಷ ಗೌರಿ ಮಾಡೋ ಹಾಗೆ ಈ ವರ್ಷನೂ ಗೌರಿ ಮಾಡಲೇಬೇಕು ಅಂತ ಮನ್ಸಿಗೆ ಬಂತು.
ಹ್ಮ್
ಅರುಣ್ ಅಣ್ಣನ ಹತ್ರ ಹೋದ್ಮೇಲೆ ಇನ್ನೂ ಸ್ವಲ್ಪ ಟೆಕ್ನಿಕಲಿ ಮೂವ್ ಆನ್ ಆಗಿದ್ದೆ ನಾನು. ಇನ್ನೂ ಸ್ವಲ್ಪ ಟೆಕ್ನಿಕಲ್ ಪಾಯಿಂಟ್ಸ್ ಎಲ್ಲ ಅವರು ನನಗೆ ಮಾರ್ಗದರ್ಶನ ಮಾಡಿ ಹೇಳ್ಕೊಟ್ಟು ಇನ್ನೂ ಸ್ವಲ್ಪ ಕಲ್ತಿದ್ದೆ ನಾನು ಅಲ್ಪ ಸ್ವಲ್ಪ. ಇನ್ನೂ ಚೆನ್ನಾಗಿ ಮಾಡೋಣ ದೇವಿದು, ಇನ್ನೂ ಅಲ್ಪ ಸ್ವಲ್ಪ ಕಲ್ತಿದ್ದೀನಲ್ಲ ಅಂತ ಚತುರ್ಥಿಗೆ ಮಾಡೋಣ ಅಂತ ಅಂದ್ಕೊಂಡು ಅಲ್ಲಿ ಪ್ರತಿ ವಾರ ಕೆಲಸ ಆಗ್ತದೆ ನಮಗೆ. ವೀಕೆಂಡ್ ಮಾತ್ರ ಸಿಗೋದು ರಜಾ ಅಂತ ಒಂದು ದಿನ ಅಲ್ಲಿಗೆ.
ಹ್ಮ್ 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 ಹ್ಮ್
ಅವ್ರ ಹತ್ರ ಸಿಕ್ಕಾಬಟ್ಟೆ ಈಗ ಅಯೋಧ್ಯೆ ಬಾಲರಾಮನ್ ನಂತರ ತುಂಬಾನೇ ಆರ್ಡರ್ಸ್ ಇರುತ್ತೆ ಅಂತ ನಿಮಗೂ ಗೊತ್ತು, ತುಂಬ ಆರ್ಡರ್ ಇದೆ. ಸೊ ನಾವು ಒಂದು ಭಾನುವಾರ ಒಂದಿನ ಸಿಗೋದು, ಸೋಮವಾರದಿಂದ ಶನಿವಾರದ ಸಾಯಂಕಾಲದವರೆಗೂ ಅವ್ರ ಹತ್ರ ಕೆಲಸ ಮಾಡಿ, ತದನಂತರ ಮತ್ತೆ ಮೈಸೂರಿಂದ ಊರಿಗೆ ಬಂದು ಶನಿವಾರ ಸಾಯಂಕಾಲ, ಮತ್ತು ಭಾನುವಾರ ಕಂಪ್ಲೀಟು ದೇವಿ ವರ್ಕ್ ಮಾಡಿ ನೈಟ್ ಊರು ಬಿಟ್ಟು ಮತ್ತೆ ಸೋಮವಾರ
ಹ್ಮ್ ಸೊ ಸ್ಟ್ರೈನ್ಫುಲ್ ಟ್ರಾವೆಲ್ ಮಾಡಿ ಮಾಡ್ತಾರೆ.
ಹೌದು ಹೌದು ಮಾಡಿದ್ದು. ಕೊನೆಗೆ ದೇವಿದು ಪ್ರತಿಷ್ಠಾಪನೆ ನಂತರ ತುಂಬ ಕಷ್ಟ ಆಯಿತು ನನಗೆ, ಮೈಸೂರಿಗೆ ಮತ್ತು ಊರಿಗೆ ಬರಲಿಕ್ಕೆ ಓಡಾಡ್ಲಿಕ್ಕೆ ತುಂಬ ಕಷ್ಟ ಆಯಿತು. ಹಾಗಾಗಿ ಅವ್ರ ಹತ್ರ ಒಂದು 10 ದಿನ ಅಲ್ಲಿ ಲೀವ್ ತಗೊಂಡು ದೇವಿದೊಂದು ವಿಸರ್ಜನೆ ಆಗೋವರೆಗೂ ಇದ್ದು ಹೋಗೋಣ ಅಂತ.
So hard work is the secret. ಅಂದ್ರೆ ನೀವು ಪ್ರತಿಮೆ ಇವತ್ತು ನಿಮ್ ನಾವು ಸಂದರ್ಶನ ಮಾಡ್ತೀವಿ ಅಥವಾ ಜನ ಬಂದು ನಿಮ್ಮನ್ನ ಮಾತಾಡ್ಸ್ತಾರೆ, ಬಟ್ ಅದ್ರ ಹಿಂದೆ ಇರುವಂತ ನಿಮ್ ಪರಿಶ್ರಮ ನಿಮಗ್ ಮಾತ್ರ ಗೊತ್ತು ಅಲ್ಲ.
ಹೌದೌದು ಹೌದು ಹೌದು ಹೌದು.
Pramod ಅವರೇ, ನಾನು ಇನ್ನೊಂದು ನಿಮಗೆ ಒಂದು ಪ್ರಶ್ನೆ ಕೇಳ್ಬೇಕು. ಇಷ್ಟೊಂದು ಕಾಮ್ ಆಗಿ, ಕಂಪೋಸ್ಡ್ ಆಗಿ, ಪೀಸ್ ಆಗಿರ್ತೀರಾ, ಅದು ನಿಮ್ಮ ಕಲೆಯಲ್ಲೇ ನೀವು ಅದನ್ನ ಕಲ್ತಿರ್ತೀರಾ. ನಿಮ್ ದಿನಚರಿ ಹೇಗಿರುತ್ತೆ? ಒಂದ್ ದಿನ Pramod ಅವರ ಒಂದು ದಿನದಲ್ಲಿ ಬೆಳಿಗ್ಗೆಯಿಂದ ಸಂಜೆ ತನಕ ಏನೇನ್ ನಡೆಯುತ್ತೆ?
ಏನೇನು ನಡೆಯುತ್ತೆ ಅಂದರೆ, ನೀವು ಅರುಣ್ ನಾನು ಅವ್ರನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಅರುಣ್ ಯೋಗಿರಾಜ್ ಅವರ ಶಿಷ್ಯನಾಗಿ ಅವ್ರನ್ನೇ ಒಂದು ಫಾಲೋ ಮಾಡಬೇಕು. ಅವರ ಒಂದು ಡೈಲಿ ರೋಟೀನ್ ಹೇಗಿರುತ್ತೆ, ಎದ್ದ ತಕ್ಷಣ ಸ್ವಲ್ಪ ವ್ಯಾಯಾಮ, ಅನುಷ್ಠಾನ, ಆ ಥರ.
ಹ್ಮ್ ಹ್ಮ್ ಹ್ಮ್
ನಾವು ಕೂಡ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ವಾಕ್ ಮಾಡೋದು, ವಾರ್ಮಪ್ ಮಾಡ್ಕೊಳ್ಳೋದು, ತದನಂತರ ಸ್ನಾನ ಮಾಡಿ ನಾನು ಅನುಷ್ಠಾನ ಅಂದರೆ ಸಂಧ್ಯಾ ವಂದನೆ ಒಂದು ಮಾಡ್ಕೊತೀನಿ, ಗಾಯತ್ರಿ ಜಪ ಒಂದು.
ಹ್ಮ್ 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 ಹ್ಮ್
ಈ ಶೃಂಗೇರಿ ಗುರುಗಳು ಇಲ್ಲಿವರೆಗೂ ಹೇಳಿರೋದಷ್ಟೇ, ಮುಂದೆನೂ ಹೇಳೋದಷ್ಟೇ, ಗಾಯತ್ರಿ ಜಪ ಒಂದು ಬಿಡಬೇಡಿ.
ಬಿಡ.
ಏನೇ ಮಾಡಿ, ಏನೇ ಕಾರ್ಯ ಕೆಲಸ ಮಾಡಿ, ಮನೆಯಿಂದ ಹೊರಡುವಾಗ ಒಂದು ಸಂಧ್ಯಾ ವಂದನೆ, ಅರ್ಗೆ ಮತ್ತು ಗಾಯತ್ರಿ ಜಪ ಅದೊಂದು ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಹಂಗಾಗಿ ಗಾಯತ್ರಿ ಜಪ ಒಂದು ಮಾಡಿಕೊಂಡು ತದನಂತರ ಊಟ ತಿಂಡಿ ಕ್ಯಾಶುಯಲ್ ದಿನಚರಿ ಇರುತ್ತೆ. ಆದಷ್ಟು ನಾವು ಸಾತ್ವಿಕರೇ, ನಾನ್ ವೆಜ್ ಏನೂ ಯೂಸ್ ಮಾಡೋದಿಲ್ಲ, ಸಾತ್ವಿಕರೇ ನಾವು.
ಸಾಕು. ತಡರಾತ್ರಿ ಏನಾದ್ರು, ತಡರಾತ್ರಿ ತನಕ ಕೆಲಸ ಮಾಡೋದು ಕೆತ್ತನೆಯಲ್ಲಿ ಆ ಥರ ಏನಾದ್ರು?
ಇಲ್ಲ, ಆದಷ್ಟು ಅವಾಯ್ಡ್ ಮಾಡ್ತೀವಿ.
ಹ್ಮ್
ನೈಟ್ ಹೊತ್ತು ತುಂಬ ಹೆಲ್ತಿಗೆ ತುಂಬ ಎಫೆಕ್ಟ್ ನೈಟ್ ಹೊತ್ತು ಮಾಡೋದು, ಆದಷ್ಟು ಅವಾಯ್ಡ್ ಮಾಡ್ತೀವಿ.
ಆಗತ್ತೆ. ಹ್ಮ್ ಹ್ಮ್
ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ಕೆಲಸ ಸ್ಟಾರ್ಟ್ ಮಾಡ್ತೀವಿ.
So it's a normal life, but consistent ಆಗಿ ನೀವು ಪ್ರತಿನಿತ್ಯ ಮಾಡ್ತೀರಾ.
ಹೌದು ಹೌದು ಹೌದು
ಸೊ ಹಾಗಾಗಿ ನಿಮ್ಮ ದಿನಚರಿ ಹಾಗೆ ಒಂದು ಶ್ರದ್ಧೆ ಮತ್ತೆ ಶಿಸ್ತಿನಿಂದ ತುಂಬಿರುತ್ತೆ. ಆಯ್ತು, ಈಗ ನಾವು ಮಣ್ಣಿನ ಶಿಲ್ಪಿ ಆಗಿದ್ರಿ, ಎಲ್ಲ ಕೆತ್ತನೆ ಆಗಿರ್ಲಿ ಅಥವಾ ಕೆತ್ತನೆ ಅನ್ನೋದ್ಕಿಂತ ಮಣ್ಣಲ್ಲಿ ವಿಗ್ರಹವನ್ನ ಮಾಡೋದಾಗಿರ್ಲಿ, ಈ ತರ ಇದ್ರಲ್ಲೇ ಸಾಕಪ್ಪ ನಂಗೆ ಒಳ್ಳೆ ಆರ್ಡರ್ಸ್ ಬರ್ತಿತ್ತು, ಸಾಮಾಜಿಕ ಜಾಲತಾಣದಲ್ಲಿ ಒಳ್ಳೆ ಗುರುತಿರ್ತಿತ್ತು, ಇದ್ರಲ್ಲೇ ಒಂದ್ ನಡೆಸ್ಬೋದು ಅಂತ ನೀವು ಸುಮ್ನೆ ಇರ್ಬೋದಿತ್ತು. ಆದ್ರೆ ಈಗ ನೀವು ಕಲ್ಲಿನ ಕೆತ್ತನೆಗೆ ವಿಶೇಷವಾಗಿ ಸಮಯ ಕೊಟ್ಟು ಅದಕ್ಕೆ ನೀವು ತರಬೇತಿ ಪಡಿತಿದ್ದೀರಾ. ಅದಕ್ಕೆ ಏನು ಸ್ಫೂರ್ತಿ ಮತ್ತೆ ಯಾಕೆ ನೀವು ಕಲ್ಲಿನ ಕೆತ್ತನೆ ಮಾಡ್ಬೇಕು ಅಂತ ಬಂತು ನಿಮ್ಮ ಮನ್ಸಿಗೆ?
ಹೌದು ಹೌದು. ನನಗೆ ಕಲ್ಲಿನ ಕೆತ್ತನೆಗೆ ಸ್ಫೂರ್ತಿ ಅಂದರೆ ಅರುಣ್ ಯೋಗಿರಾಜ್ ಅವರೇ.
ಓಕೆ.
ಅವರೇ ನನಗೆ ಸ್ಫೂರ್ತಿ, ಅವರೇ ಇನ್ಸ್ಪಿರೇಷನ್ನು ನನಗೆ.
ಹ್ಮ್
ಸೊ ಹಂಗಾಗಿ ನನಗೆ ಕಲ್ಲಿಂದ ಏನೋ ಕಲಿಬೇಕು ಅಂತ ಅನಿಸ್ದಾಗ ನಾನು ಯಾವಾಗ ನಂದು ಈ ನನ್ನ ಕಂಪ್ಲೀಟ್ಲಿ ಎಜುಕೇಷನ್ದು ಮತ್ತು ನಾನು ಓದಿದ್ದಂಥ ಒಂದು ಫೀಲ್ಡನ್ನು ಬಿಟ್ಟು ನಾನು ಯಾವಾಗ ಈಗ ಬಂದೆ, ಮನ್ಸಲ್ಲಿ ಕಾಡೋದು, ಇದು ನಂದಲ್ಲ, ಬೇರೆ ಏನಾದರೂ ಕಲಿಬೇಕು, ಇನ್ನೂ ಏನಾದರೂ ಕಲಿಬೇಕು.
ಫೀಲ್ಡ್. ಹ್ಮ್ ಹ್ಮ್ ಹ್ಮ್
ಎಂತಕ್ಕಂದರೆ ಇದು ಫೈಬರ್ದಾಗಿರಲಿ ಮತ್ತು ಮಣ್ಣಿಂದಾಗಿರಲಿ ಶಾಶ್ವತವಾಗಿ ಇರೋವಂಥದ್ದಲ್ಲ, ತುಂಬ ಸೆನ್ಸಿಟಿವ್ ಇದು.
ಹ್ಮ್ ಹೌದು.
ಮತ್ತು ಕಲ್ಲಾಗಿರಲಿ ಮತ್ತು ಮೆಟಲ್ ಆಗಿರಲಿ, ಅದು ನೀವೆಷ್ಟು ಕಾಲ ಆದರೂ ಇರುತ್ತೆ. ನೀವು ಬೇಲೂರು ಹಳೆಬೀಡೆಲ್ಲ ಸಹಸ್ರ ವರ್ಷಗಳಾದ್ರೂ ಕೂಡ ಕಲ್ಲಿನ ವಿಗ್ರಹಗಳ ಹಾಗೇ ಇದೆ ಈಗ ಮಾಡಿದ್ದು. ಮತ್ತು ಕಲ್ಲಿನ ಮೂರ್ತಿ ಹೇಗೆ ಅಂದರೆ, ನಾನು ಈಗ ದೇವಿ ಹೇಗೆ ಮಾಡಿದ್ರೆ ಇದು ದೇವಿ ಎಲ್ಲ ಗೌರಿ ಗಣೇಶ ಏನೇ ಆದರೂ ವಿಸರ್ಜನೆ ಮಾಡಿಬಿಡ್ತಾರೆ, ಸ್ವಲ್ಪ ಟೈಮ್ ಆದ ನಂತರ ವಿಸರ್ಜನೆ ಮಾಡ್ತಾರೆ.
ಹ್ಮ್ ಅಂದ್ರೆ ಪರ್ಮನೆಂಟ್ ಅಲ್ಲ
ಮತ್ತು ಫೈಬರ್ದೆಲ್ಲ ಒಂದು ಪರ್ಮನೆಂಟ್ ಅಲ್ಲ, ಫೈಬರ್ದು ಕೂಡ ಒಂದು ಶೋ ಪೀಸ್ ಆಗಿರುತ್ತೆ ವಿನಃ ಪೂಜೆಗೆ ಅರ್ಹವಾದದ್ದಲ್ಲ, ಹಾಗಾಗಿ ಆರಾಧನೆಗೆ ಅರ್ಹವಾದದ್ದಲ್ಲ.
ಇರುತ್ತೆ. ಅರ್ವತ್ತು.
ಸೊ ಹಂಗಾಗಿ ಕಲ್ಲಿಂದೇ ಮಾಡಬೇಕು. ಏಕೆಂದರೆ ಕಲ್ಲಿಂದ ಒಂದು ವಿಗ್ರಹ ಮಾಡಿ ಒಂದು ದೇವಸ್ಥಾನಕ್ಕೆ ಹೋಗಿ ಗರ್ಭಗೃಹದಲ್ಲಿ ಒಂದು ಪ್ರತಿಷ್ಠಾಪನೆ ಆದರೆ ಎಷ್ಟೋ ವರ್ಷಗಳ ಕಾಲ ಪೂಜೆ ಆಗುತ್ತದು. ಸೊ ಹಂಗಾಗಿ ಮಾಡಿದ್ರೆ ಕಲ್ಲಿಂದ ಏನಾದರೂ ಕಲಿಬೇಕು, ಕಲ್ಲಲ್ಲೇ ಮಾಡಬೇಕು ಅಂತ ಅನಿಸಿ, ಆ ತದನಂತರ ಈ ಥರ ಹಿಂಗೆ ಕಲ್ಲಿನ ವೃತ್ತಿಗೆ ಬರಬೇಕು ಅಂತ, ಕಲ್ಲಿನ ಮೀಡಿಯಾ ಬರಬೇಕಂತ ಇದ್ದೀನಿ, ಕಲಿಬೇಕಂತ ಇದ್ದೀನಿ ಅಂತ ಅವ್ರನ್ನ ಕೇಳಿದಾಗ ಖುಷಿಪಟ್ಟು ಒಪ್ಕೊಂಡ್ರು, ನನ್ನ ಶಿಷ್ಯನಾಗಿ ಸ್ವೀಕರಿಸಿದ್ರು ಅವರು.
ಹ್ಮ್ ಹ್ಮ್ ಸ್ವೀಕರಿಸಿದ್ರು. ಸೊ ಹಾಗಾಗಿ ಇವತ್ತು ಅರುಣ್ ಯೋಗಿರಾಜ್ ಅವರು ಅಯೋಧ್ಯೆ ಧಾಮದ ಬಾಲರಾಮನ ಸ್ಥಾಪಿಸಿ ನಮ್ಮ ಕರ್ನಾಟಕದ ಖ್ಯಾತಿಯನ್ನು ವಿಶ್ವಕ್ಕೆ ಹರಡಿದ್ದಾರೆ. ಮುಂದೆ ಬಹುಶಃ ಹೇಳೋಕ್ಕಾಗಲ್ಲ, Pramod ಅವರು ನಮ್ಮ ಮಥುರಾದಾಗಿರ್ಲಿ ಅಥವಾ ಚಾರ್ಧಾಮ್ಗಳಲ್ಲಾಗಿರ್ಲಿ ಅಥವಾ ಇನ್ಯಾವುದೋ ಪುಣ್ಯಕ್ಷೇತ್ರಗಳಲ್ಲಿ ಅಲ್ಲಿನ ವಿಗ್ರಹನ ನಮ್ಮ ಇಡೀ ವಿಶ್ವಕ್ಕೆ ತೋರಿಸುವಂತ ಒಂದು ಕೀರ್ತಿ ನಮಗೆ ದೇವಿ ನಿಮಗೆ ಕೃಪಿಸ್ಲಿ ಅಂತ ನಾವು ಕೇಳ್ತಾ ಇದ್ದೀವಿ. ಇವತ್ತು ನಾವು ವಿಶೇಷವಾಗಿ ಈ ದೇವಿನ ನಾವು ಎಸ್ಬಿದ್ರೆ ಗ್ರಾಮ, ಚಿಕ್ಕಮಗಳೂರಿನ ಒಂದು ಇಂಟೀರಿಯರ್ಸ್ ಅಲ್ಲಿರೋ ಎಸ್ಬಿದ್ರೆ ಗ್ರಾಮದಲ್ಲಿ ಇದ್ದೀವಿ.
ಧನ್ಯವಾದ.
ಎಸ್ಬಿದ್ರೆಲ್ಲೇ ಯಾಕೆ ಶುರು ಮಾಡಿದ್ರಿ, ಎಷ್ಟು ವರ್ಷದಿಂದ ಶುರು ಮಾಡಿದ್ರಿ, ಮುಂದೆ ನಿಮ್ ಪ್ಲಾನ್ಸ್ ಏನಿದೆ? ಅಂದ್ರೆ ಚಿಕ್ಕಮಗಳೂರಲ್ಲಿ ಬೇರೆ ಬೇರೆ ಊರಿತ್ತು, ಅರೆ ಎಸ್ಬಿದ್ರೆಲ್ಲಿ ಇಲ್ಲೇ ಯಾಕೆ ಮಾಡಿದ್ರಿ? ಎಸ್ಬಿದ್ರೆ ಮತ್ತೆ ನಿಮ್ದು ವಿಶೇಷವಾದ ನಂಟು ಏನಿದೆ?
ಎಸ್ಬಿದ್ರೆ ವಿಶೇಷವಾದ ನಂಟು ಅಂದರೆ ಹೇಗಂದರೆ, ಇಲ್ಲಿ ಎಸ್ಬಿದ್ರೆ ಕೃಷ್ಣಮೂರ್ತಿ ಆಚಾರ ಅಂತಿದ್ದಾರೆ, ಅವರ ಮಗ ಸತೀಶ್ ಅಂತ, ಅವ್ರದ್ದು ನಮ್ಮದು ಸಂಬಂಧ ಹೇಗಂದರೆ, ನೀವು ದೇವಿನೇ ಟರ್ನಿಂಗ್ ಪಾಯಿಂಟ್ ಅಂತ ಹೇಳುವಂಥ ಒಂದು 2020ರಲ್ಲಿ ಮಾಡುವಂಥ ದೇವಿನೇ ನನಗೆ ಅವರ ಪರಿಚಯ ಮಾಡಿಕೊಟ್ಟಿದ್ದು.
ಹ್ಮ್ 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 ಹ್ಮ್
ಗೌರಿ ಗಣೇಶ ನಾನು ಚತುರ್ಥಿಗೆ ಮಾಡಿದಂಥ ಒಂದು ಗೌರಿ ಗಣೇಶ ವಿಗ್ರಹನೇ ಅವ್ರು ನನ್ನ ಪರಿಚಯ ಮಾಡಿಕೊಟ್ಟಿದ್ದು. ಅಲ್ಲಿಂದ ಅವರೊಂದು ನಂಟು ಬಲಿ. ಅವ್ರ ಮನೆಯಲ್ಲೂ ಕೂಡ ನಮ್ಮಲ್ಲಿ ಅರಸೀಕೆರೆ ಮತ್ತು ಸುತ್ತಮುತ್ತ ಗ್ರಾಮಗಳಲ್ಲಿ ಕಡಲೆ ಹಿಟ್ಟಿಂದ ಮಾಡುವಂಥ ಒಂದು ಗೌರಿ ತುಂಬ ವಿಶೇಷ. ಅದು ಪಾರಂಪರಿಕ ಕೆಲವೊಂದು ಮನೆತನಗಳಾಗಿರ್ಬೋದು, ಕೆಲವೊಂದು ದೇವಸ್ಥಾನಗಳಲ್ಲಿ ತುಂಬ ಪಾರಂಪರಿಕವಾದ ಒಂದು ಇತಿಹಾಸ ಇದೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಆ ತಾತ ಮುತ್ತಾತನ ಕಾಲದಿಂದ ಅದನ್ನು ಅದಕ್ಕೆ ಏನಂತೀವಿ, ಶಿರಸ್ ಗೌರಿ ಅಂತ, ಶೋಲ್ಡರಿಂದ ಮೇಲ್ಗಡೆ ಒಂದು ಕಡಲೆ ಹಿಟ್ಟಲ್ಲಿ ಮಾಡಿ ಅದು 9 ದಿನಗಳ ಕಾಲ ಆರಾಧನೆ ಮಾಡಿ ಮತ್ತು ವಿಸರ್ಜನೆ ಮಾಡುವಂಥ ಒಂದು ಪದ್ಧತಿ ಅದಿತ್ತು.
ಹ್ಮ್ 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 ಮೇಲೆ ಹ್ಮ್ ಹ್ಮ್
ನಾವು ಅವ್ರ ಮನೆಯಲ್ಲಿ ಈ ಥರ ಮಾಡ್ತಾ ಇದ್ದೇವೆ, ನಿಮ್ಮಿಂದ ಏನಾದರೂ ಇನ್ನೂ ಹೊಸದಾಗಿ ಏನಾದರೂ ಮಾಡುವಂಥ ಅವಕಾಶ ಇದೆಯಾ ಅಂತ ಅವ್ರು ನನ್ನ ಕೇಳಿದವಾಗ, ನಾವು ನನಗೆ ಗೊತ್ತಂಥ ಒಂದು ಗುರುಗಳು ಮತ್ತು ನನಗೆ ಗೊತ್ತಂಥ ಪಂಡಿತರನ್ನೆಲ್ಲ ಮತ್ತು ಈ ಕಲೆಯಲ್ಲಿ ವೃತ್ತಿಲಿ ಮತ್ತು ಈ ಥರ ನನ್ನ ಸೀನಿಯರ್ಸ್ ಎಲ್ಲ ಕೇಳ್ಬಿಟ್ಟು ಅದನ್ನು ಜೊತೆಗೆ ಇದನ್ನು ಪ್ಯಾರಲಲ್ ಆಗಿ ಇಟ್ಕೊಂಡು ಮಾಡೋಣ, ಅದು ಇರಲಿ, ಒಂದು ಅಲಂಕಾರಿಕವಾಗಿ ಇದೂ ಇರಲಿ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅಲ್ಲಿಂದ ಅವರು ಅವ್ರ ಮನೆಗೆ ಸ್ಟಾರ್ಟ್ ಮಾಡಿದ್ದು.
ಹ್ಮ್ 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 ಓಕೆ,
ಅಲ್ಲಿಂದ 4 ವರ್ಷ.
ಸ್ಟಾರ್ಟ್ ಮಾಡಿದ್ರಿ. ಅಲ್ಲಿಂದ ಇವತ್ತು 4ನೇ ವರ್ಷದ ನಾವು ಗೌರಿ ಗಣೇಶ ಹಬ್ಬದ ಸ್ಥಾಪನೆ, ತಾಯಿ ಸ್ಥಾಪನೆಯಲ್ಲಿದ್ದೀವಿ.
ಹೌದು ಹೌದು ಹೌದು, 4, ಹೌದು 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 ಹಾಂ
ಹೇಗಿದೆ ರೆಸ್ಪಾನ್ಸ್ ಚಿಕ್ಕಮಗಳೂರಲ್ಲಿ? ಯಾಕೆಂದ್ರೆ ಎಷ್ಟೋ ಜನಕ್ಕೆ ಇಲ್ಲಿ ಎಸ್ಬಿದ್ರೆ ಇಂಟೀರಿಯರ್ಸ್ ಅಲ್ಲಿ ಹಿಂಗಿದೆ ಅಂತಾನೆ ಗೊತ್ತಿಲ್ಲ.
ಹೌದು ಹೌದು.
ಸೊ ಯಾರಾದ್ರು ಬಂದಿರ್ತಾರೆ, ಎಲ್ಲಿಂದ ಎಲ್ಲ ಬರ್ತಾರೆ, ಅದು ರೆಸ್ಪಾನ್ಸ್ ಬಗ್ಗೆ ಹೇಳ್ತೀರಾ?
ರೆಸ್ಪಾನ್ಸ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ ಸರ್. ಅದ್ರ ಬಗ್ಗೆ ಮಾತಾಡೋದೇ ಬೇಡ, ನೀವು ನೋಡಿರ್ಬೋದು.
ಹ್ಮ್
ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ತುಂಬ ಖುಷಿ ಪಟ್ಟಿದ್ದಾರೆ ಜನ, ಒಪ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅತಿ ಮುಖ್ಯವಾಗಿ ಮನೆಯವರು ಒಪ್ಕೊಂಡಿದ್ದಾರೆ, ಮನೆಯವರು ತುಂಬ ಖುಷಿಪಟ್ಟು ಒಪ್ಕೊಂಡಿದ್ದಾರೆ, ಸಾಕು ಅಂತ.
ಹ್ಮ್
ಯಾಕೆಂದರೆ ಪಾರಂಪರಿಕವಾಗಿ ಒಂದು ಇತಿಹಾಸ ಇದೆ, ಅದರಲ್ಲೂ ನಮ್ಮದು ಕಲೆ ಏನಾದರೂ ಸೇರುತ್ತೆ, ನಾವೇನಾದರೂ ಮಾಡಿದ ವಿಗ್ರಹ ಇನ್ನೂ ಮತ್ತಷ್ಟು ಆರಾಧನೆ ಆಗುತ್ತೆ ಅಂದರೆ ಅದಕ್ಕಿಂತ ಖುಷಿ ವಿಚಾರ ಏನಿದೆ.
ಹ್ಮ್
ಹಾಗಾಗಿ ಅಲ್ಲಿಂದ ಕಂಟಿನ್ಯೂ ಆಗ್ತಿದೆ ಅಷ್ಟೇ ಇದು.
ಇಲ್ಲಿ ವಿಶೇಷವಾಗಿ ಈ ವರ್ಷ ಗಮನ ಸೆಳೆದಿರೋದಂದ್ರೆ ತಾಯಿ ಜೊತೆಗೆ ಗಣಪ.
ಹೌದು ಹೌದು.
ಸೊ ಗಣಪನ್ಗೆ ನೋಡ್ಬೋದು ವೀಕ್ಷಕರೇ, ಗಣಪ ನಿಜವಾದ ಒಂದು ಮಗು ಹೇಗೆ ಕೂತಿದೆ ಮತ್ತು ಮಗುವಿನ ವಯಸ್ಸಿನಲ್ಲಿರುವ ಒಂದು ಆನೆಯ ತಲೆ ಅದೆಷ್ಟು ನೈಜವಾಗಿದೆ ಅಂದ್ರೆ ಇದು ಹೇಗೆ ಸಾಧ್ಯ ಆಯ್ತು? ಯಾಕಂದ್ರೆ ಎಷ್ಟೋ ಜನ ನೋಡಿದ್ರೆ ಇಲ್ಲಿ ನಿಜವಾದವರೇ ಕೂತಿದ್ದಾರೆ ಅನ್ನಂಗಿದೆ. ಅದು ಮಾಡೋ ಪ್ರಯತ್ನದಲ್ಲಿ ನಿಮ್ದು ಹೇಗಿತ್ತು ಆ ಒಂದು?
ಅದೇ ನಾನು ನೀವು ಹೇಳ್ದ ಹಾಗೆ ಯಾವುದೇ ಒಂದು ವರ್ಕ್ ಮಾಡುವಾಗ ರೆಫರೆನ್ಸ್ ತಗೊಂತೀನಿ ಅಂತ ಹೇಳಿದ್ದೆ ನಾನು.
ಹ್ಮ್ ಹ್ಮ್
ಗಣೇಶನ್ನು ಮಾಡುವಾಗ ಕೂಡ ಅಷ್ಟೇ, ಅದು ಒಂದು ವರ್ಷದ ಮಗುವಿನ ಒಂದು ದೇಹದ ರೆಫರೆನ್ಸ್ ತಗೊಂಡು ಅದ್ರ ಮೆಷರ್ಮೆಂಟ್ ತಗೊಂಡು ಅದಕ್ಕೆ ತಕ್ಕಂತೆ ಮಾಡಿದ್ದು.
ಹ್ಮ್ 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 ಹ್ಮ್
ಗಣೇಶನಿಗೆ ಏನು ಬೇಕು, ಒಂದು ಬಲ್ಜಿನೆಸ್ ಬೇಕು, ಒಂದು ದಷ್ಟಪುಷ್ಟವಾಗಿರುವಂಥ ಮಗು ಹೇಗಿರುತ್ತೆ, ಫ್ಯಾಟ್ ಇರುತ್ತೆ ಎದೆ ಹತ್ರ, ಅದೆಲ್ಲ ನೋಡಿಕೊಂಡು ಮಾಡಿದ್ದು.
ಹ್ಮ್ ಹ್ಮ್
ಇನ್ನು ತಲೆ, ಈಗ ಮಗುವಿಗೆ ಆನೆ ತಲೆ ಇಡಬೇಕು, ಅವನು ಗಣೇಶ, ಆನೆಯಾಗಿ ಕಾಣಬೇಕದು.
ಹ್ಮ್ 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 ಹ್ಮ್
ಈಗ ಹೆಂಗಾಗಿರುವಂಥ ಒಂದು ಆನೆ ತಲೆ ಇಟ್ಟರೆ, ಈ ನಾರ್ಮಲ್ ಈಗ ನಮಗೆ ನೋಡುವಂಥ ಒಂದು ಆನೆ ತಲೆ ಇಟ್ಟರೆ ಚೆನ್ನಾಗಿ ಕಾಣೋದಿಲ್ಲ, ಮಗುವಿಗೆ ತಕ್ಕಂತೆ ಇರಬೇಕು. ಸೊ ಹಂಗಾಗಿ ಈಗ ತಾನೇ ಹುಟ್ಟಿರುವಂಥ ಒಂದು ಆನೆ, ಆ ಆನೆ ಫೋಟೋಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು, ಸೋಷಿಯಲ್ ಮೀಡಿಯಾದಲ್ಲಿ ಕಲೆಕ್ಟ್ ಮಾಡಿಕೊಂಡು, ಆ ಆನೆ ತಲೆದೊಂದು ಸ್ಕಲ್ ಡೆವಲಪ್ ಹೇಗಾಗಿರುತ್ತೆ, ಮುಖ ಎಲ್ಲ ನೋಡ್ಕೊಂಡು, ಅದಕ್ಕೆ ಗಣಪತಿಗೆ ಹೇಗೇನು ಬೇಕು, ಗಣೇಶನಿಗೆ ಏನು ಬೇಕು, ಆ ಮುಗ್ಧತೆ, ಆ ಲಾಲಿತ್ಯ ಏನು ಬೇಕು ಅಂತ ನೋಡಿಕೊಂಡು ಹಾಗೆ ಮಾಡಿದ್ದೆ ಅಷ್ಟೆ.
ಹ್ಮ್ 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 ಓಕೆ. ಆ ಒಂದು ಇದನ್ನ ಮಾಡಿದ್ದೀರಾ.
ಜೊತೆಗೆ ಇದಕ್ಕೆ ಶ್ವೇತವರ್ಣನೇ ಕೊಟ್ಟರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಗಣೇಶನಿಗೆ.
ಹಾ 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 ಹಾ.
ಏಕೆಂದರೆ ಆನೆಯಲ್ಲಿ ತುಂಬ ಪ್ರಾಧಾನ್ಯ ಸ್ಥಾನ ಇರೋದು ಶ್ವೇತ ಆನೆ, ಏಕೆಂದರೆ ಅವನು ಇಂದ್ರನ ವಾಹನ ಅದು. ಸೊ ಹಂಗಾಗಿ ಒಂದು ಶ್ವೇತ ಗಜಾನ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅದು ಬಿಳಿ ಬಣ್ಣ ಶ್ವೇತದ್ದು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಮಗುವಿಗೆ ಕ್ಯೂಟಾಗಿ ಕಾಣುತ್ತೆ ಅಂತ ಕಂಪೋಸ್.
ಅಂದ್ರೆ lot of research happens behind it.
ಹೌದು
So ನೀವು ಹೇಳ್ತಾ ಇದ್ರಿ ಶಂಕರಾಚಾರ್ಯರು ದೇವಿಯ ಅಲಂಕಾರದ ಬಗ್ಗೆ ಆಗಲಿ, ಈ ಅಧ್ಯಯನ ನಿಮ್ಮ ಕಲೆಯಲ್ಲಿ ಅಧ್ಯಯನ ಎಷ್ಟು ಪ್ರಭಾವ ಬೀರುತ್ತೆ, ಆದ್ರೂ ಒಂದು ಮಹತ್ವವನ್ನ ಒಂದೆರಡು ಲೈನಲ್ಲಿ ಹೇಳ್ಬೋದಾ?
ಹೌದು, ತುಂಬ ಸರ್. ಈ ಶಂಕರಾಚಾರ್ಯರ ಬಗ್ಗೆ ಹೇಳ್ಬೇಕು ಅಂದರೆ ಅವರು ಈಶ್ವರನ ಅವತಾರ,
ಹ್ಮ್
ಸಾಕ್ಷಾತ್ ಈಶ್ವರನೇ ಅವರ ಅವತಾರ ತಾಳಿ ಬಂದು 32 ವರ್ಷ ಧರ್ಮಕ್ಕಾಗಿ ತುಂಬ ಹೋರಾಡಿದ್ದಾರೆ ಶಂಕರಾಚಾರ್ಯರು.
ಹ್ಮ್
ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕೂ ಸಾಧ್ಯ ಇಲ್ಲ. 8 ವರ್ಷದ ಬಾಲಕ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಒಂದು ಪಾದಯಾತ್ರೆ ಮಾಡಿಕೊಂಡು ದೇಶ ಎಲ್ಲ ಸಂಚಾರ ಮಾಡಿ ಧರ್ಮ ಪ್ರಚಾರ ಮಾಡಿ ಕೊನೆಗೆ ಇಲ್ಲೆಲ್ಲೋ ಕೇದಾರ್ನಾಥಲ್ಲಿ ಹೋಗಿ ಅದೃಶ್ಯ ಆಗ್ತಾರೆ ಅಂದರೆ ಅದು 8 ವರ್ಷದ ಸಾಧ್ಯನೇ ಇಲ್ಲ. ಬಾಲ ಯತಿಗಳಂದ್ರೆ ಇಮ್ಯಾಜಿನ್ ಮಾಡ್ಕೊಂಡು 8 ವರ್ಷದ ಮಕ್ಕಳಿಗೆ ಇವನ್ ಅಕ್ಷರಾಭ್ಯಾಸ, ಅಕ್ಷರದ ಬಗ್ಗೆ ಅರಿವು ಇರೋದಿಲ್ಲ.
ಹ್ಮ್
ಅಂಥದ್ರಲ್ಲಿ ಶಾಸ್ತ್ರಗಳ ಎಲ್ಲ ಅಧ್ಯಯನ ಮಾಡಿ ಸ್ತೋತ್ರಗಳನ್ನು ಬರೆದು ಎಷ್ಟೋ ಧರ್ಮಕ್ಕೆ ಅನುಗುಣವಾದಂಥ ಸ್ತೋತ್ರಗಳಾಗಲಿ ಆ ಥರ ಶಂಕರಾಚಾರ್ಯ ಧರ್ಮಕ್ಕಿಂತ ತುಂಬ ಮಾಡಿದ್ದಾರೆ, ಧರ್ಮೋದ್ಧಾರಕ್ಕೆ ಅಂತ.
ಹ್ಮ್
ಈಗ ನಾವು ಇಮ್ಯಾಜಿನ್ ಮಾಡ್ಕೊಳಕ್ಕೂ ಸಾಧ್ಯ ಇಲ್ಲ.
ಹೌದು.
ಈ 8 ವರ್ಷದ ಬಾಲಕ ಇಡೀ ದೇಶ ಸಂಚಾರ ಮಾಡಿ 4 ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿ, 32 ವರ್ಷದಲ್ಲಿ ಆಮ್ನಾಯ ಪೀಠಗಳನ್ನು ಸ್ಥಾಪನೆ ಮಾಡಿ, ಅಲ್ಲಿ 4 ಜನ ಶಿಷ್ಯರಂದ್ರ ಬಿಟ್ಟು 4 ಆಮ್ನಾಯ ಪೀಠಗಳ ಉದ್ದೇಶ ಏನು, ಆ ಕೂರ್ತಂಥ ಯತಿಗಳು ಹೇಗಿರಬೇಕು, ಯಾವುದೇ ಒಂದು ದಿನಚರಿ ಆಗಿರ್ಬೋದು, ಮತ್ತು ಮಾಡಬೇಕಂತ ಕಾರ್ಯಗಳಾಗಿ ಏನೇನು ಮಾಡಬೇಕು ಅದನ್ನ ಮಾರ್ಗದರ್ಶನ ಮಾಡಿ ಕೇದಾರ್ನಾಥದಲ್ಲಿ ಅದೃಶ್ಯ ಆಗ್ತಾರೆ ಅಂದರೆ ಅವ್ರು ಶಂಕರಾಚಾರ್ಯರ ಅಪರಾವತಾರನೇ.
ಹ್ಮ್
ನಾವೆಲ್ಲ ಶಂಕರಾಚಾರ್ಯರ ಆರಾಧಕರು. ಸೊ ಹಂಗಾಗಿ ಅವರು ವರ್ಣ ಬರೆದಿರೋಂಥ ಒಂದು ಸೌಂದರ್ಯ ಲಹರಿ ನನಗೆ ತುಂಬ ಇಂಪ್ಯಾಕ್ಟ್ ಆಗಿತ್ತು, ನನಗೆ ತುಂಬ ಟರ್ನಿಂಗ್ ಪಾಯಿಂಟ್ ಅಂತ ಕೊಟ್ಟಾಗ ನಮ್ಮ ಪ್ರತಿ ಬಾರಿ ಸೌಂದರ್ಯ ಲಹರಿ ಮತ್ತು ಅದರ ಅರ್ಥ ಕೇಳುವಾಗ ಎಷ್ಟು ಚಂದ ವರ್ಣನೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಅಂದರೆ ನಾವು ಕ್ಯಾಶುಯಲ್ ಆಗಿ ದೇವ್ರ ಫೋಟೋದಲ್ಲಿ ನಾರ್ಮಲ್ ನಾವು ಪೂಜೆ ಅಂತ ಫೋಟೋಗಳಲ್ಲಿ ನೋಡುವಾಗ, ಮತ್ತು ನಾವು ಕೆಲವು ಶಿಲ್ಪ ನನ್ನ ಸೀನಿಯರ್ಸ್ ಆಗಿರ್ಬೋದು, ನನ್ನ ಈ ಹಿರಿಯ ಕಲಾವಿದರು ಆಗಿರ್ಬೋದು, ಮಾಡಿದಂಥ ಶಿಲ್ಪಗಳನ್ನು ಮತ್ತು ಅಮ್ಮನವರ ವಿಗ್ರಹ ನೋಡುವಾಗ ಶಂಕರಾಚಾರ್ಯರನ್ನು ವರ್ಣನೆ ಮಾಡಿ ಹೇಗೆ ವರ್ಣನೆ ಮಾಡಿದ್ದಾರೆ ಸೌಂದರ್ಯ ಲಹರಿ, ಅದರಲ್ಲಿ ಯಾವುದೇ ಕಲಾವಿದರು ಏನೇ ಮಾಡಿದ್ರು ಎಷ್ಟೇ ಅಂದ ಚಂದ ಲಾಲಿತ್ಯ ಕೊಟ್ಟರು ಕೂಡ ಒಂದು 0.0101% ಅಷ್ಟೇ, 0.01% ಅಷ್ಟೇ ನಾವು ಕೊಡೋಕೆ ಸಾಧ್ಯ.
ಹ್ಮ್ ಹ್ಮ್
ನಮ್ದೊಂದು ಲಿಮಿಟೇಷನ್. ಈಗ ನೋಡಿ, ಅಮ್ಮನವ್ರ ಸೌಂದರ್ಯ ಒಂದು ಕಣ್ಣು ಮೂಗು ಬಾಯಿ, ನಂದೊಂದು ಇಮ್ಯಾಜಿನೇಷನ್ ಇರುತ್ತೆ, ಹೀಗೆ ಬರ್ಬೇಕಿಷ್ಟೇ ಅಷ್ಟೇ ನನ್ನ ಲಿಮಿಟೇಷನ್ಸ್ ಅಷ್ಟೇ.
ಹ್ಮ್
ಅವ್ರದ್ದು ಸೌಂದರ್ಯ ಲಹರಿ ಅಂದ್ರೆ ಇನ್ಫಿನಿಟಿ.
ಹ್ಮ್ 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 ಬಿಯಾಂಡ್ ಮೆಷರ್ಸ್.
ಅಮ್ಮನವ್ರ ಸೌಂದರ್ಯಕ್ಕೆ ಬಿಜನ್ ಮೆಜರ್ಸ್ ಅಂತ ನೀವು ಹೇಳೋ ಹಾಗೆ. ಹಾಗಾಗಿ ಅತಿ ಹೆಚ್ಚು ನಮಗೆ ಸ್ಫೂರ್ತಿ ಕೊಟ್ಟಿದ್ದೆ ಸೌಂದರ್ಯ ಲಹರಿ. ಅಲ್ಲಿಂದ ಇನ್ನಷ್ಟು ಅಂದ ಚಂದ ಮಾಡಿ ಅಮ್ಮನವರ ವಿಗ್ರಹ ಮಾಡಬೇಕು ಅಂತ ಅನ್ಸಿದ್ದು.
ಹ್ಮ್ ಹ್ಮ್ ಹ್ಮ್. ಅದು ನಮಿಗೊಂದು, ನಾವು ಯೂತ್ಸ್ ಆಗಿರೋದ್ರಿಂದ ಒಂದು ಪ್ರಶ್ನೆ ಬರುತ್ತೆ. ಇವತ್ತು ನಾವೊಂದು ಊರಲ್ಲಿ ಹುಟ್ತೀವಿ, ಬೇರೆ ಊರಿಗೆ ಹೋಗ್ತೀವಿ, ಅಲ್ಲೊಂದು ಕೆಲಸ ಸಿಗುತ್ತೆ, ಅಲ್ಲೊಂದು ಸೆಟ್ಲ್ ಆಗ್ತೀವಿ, ತಂದೆ ತಾಯಿ ಹಳ್ಳಿ ಊರು ಎಲ್ಲದನ್ನೂ ಮರಿತೀವಿ. ಬಹುಶಃ ನೀವು ಈ ಮುಂಬರುವ ಎಷ್ಟೋ ಯುವಕರಿಗೆ ಒಂದು ಮಾದರಿ ಮತ್ತು ಆದರ್ಶದ ಸಂದೇಶ ಏನ್ ಕೊಟ್ಟಿದ್ದೀರಾ ಅಂದ್ರೆ, ನೀವು ಚಿಕ್ಕಮಗಳೂರಿಂದ ಹೊರಗೋಗಿ ಮೈಸೂರು, ಕರ್ನಾಟಕ ರಾಜ್ಯ ಅಥವಾ ದೇಶದ ಮಟ್ಟದಲ್ಲಿ ಮಾಡಿದ್ರು ನಿಮ್ಮ ಮೂಲ ಬೇರು ಚಿಕ್ಕಮಗಳೂರು, ಅಂದ್ರೆ ನಮ್ಮೂರು, ಇಲ್ಲಿ ಯಾವ್ದೇ ಊರಾಗಿರ್ಲಿ, ಇಲ್ಲಿ ನಾನು ಏನಾರು ಒಂದ್ ಮಾಡ್ಬೇಕು, ಇಲ್ಲಿನ ಭಕ್ತಾದಿಗಳಿಗೂ ನಾನು ಏನಾರು ಕೊಡುಗೆ ಕೊಡ್ಬೇಕು ಅಂತ ತುಂಬಾ ಗಟ್ಟಿಯಾದ ಒಂದು ಸಂಕಲ್ಪವನ್ನ ಮನಸ್ಸಲ್ಲಿ ಮಾಡಿದ್ದೀರಾ.
ಹೌದು ಹೌದು ಹೌದು.
ಸೊ ಬರುವ ವರ್ಷಗಳಲ್ಲಿ ನಿಮ್ದು ಏನಿದೆ ಪ್ಲಾನ್ಸ್, ಅಥವಾ ಮುಂಬರುವ ವರ್ಷಗಳಲ್ಲಿ ಗೌರಿ ಮತ್ತು ಗಣೇಶನ ಚತುರ್ಥಿಯ ಸಮಯದಲ್ಲಿ ನೀವು ಚಿಕ್ಕಮಗಳೂರಿಗೆ ಭಕ್ತಾದಿಗಳಿಗೆ ಯಾವ ತರ ಒಂದು ಪ್ರಸ್ತುತಪಡಿಸ್ಬೇಕಂತ?
ಇಲ್ಲ, ಇದು ನೀವು ಹೇಳೋ ಹಾಗೆ ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕು ಅಂತ ತುಂಬ ಹಂಬಲ ಇದೆ.
ಹ್ಮ್
ಅದರಲ್ಲೂ ಕೂಡ ನಾವು ಚಿಕ್ಕಮಂಗ್ಳೂರಲ್ಲೇ ಮಾಡಬೇಕು ಅಂತ ತುಂಬ ಆಸೆ ಇದೆ ನನಗೆ. ಅಂದರೆ ಈಗ ಹೇಗೆ ಅಂತೀವಿ, ಗಣೇಶ ಚತುರ್ಥಿ, ಗಣೇಶ ಅಂದರೆ ಚತುರ್ಥಿ ಗಣೇಶನ ಪ್ರಾಧಾನ್ಯ.
ಹ್ಮ್
ಏಕೆಂದರೆ ಗಣೇಶನಿಗಿಂತ ಬರೋದೇ ಸ್ವರ್ಣಗೌರಿ ವ್ರತ. ಈಗ ಅವಳನ್ನ ಬಿಟ್ಟು ಗಣೇಶ ಚತುರ್ಥಿ ದಿನ ಗಣೇಶನ ಕೂರಿಸಿ ಪಕ್ಕದಲ್ಲಿ ಗೌರಿ ಇಡ್ತಾರೆ.
ಹ್ಮ್ ಹ್ಮ್
ಫಸ್ಟ್ ತಾಯಿ ಆರಾಧನೆ ಮಾಡಿ ತದನಂತರ ಮಗನ ಆರಾಧನೆ ಮಾಡುವಂಥ ಒಂದು ವಾಡಿಕೆ ಇದು ಗಣೇಶ ಚತುರ್ಥಿದು.
ಹ್ಮ್
ಸೊ ಹಂಗಾಗಿ ದೊಡ್ಡ ಮಟ್ಟದಲ್ಲಿ ಅಂದರೆ ಈಗ ನೋಡಿರ್ಬೋದು, ಈಗ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ.
ಹ್ಮ್
ಮುಂದೆನ ಆ ಥರ ಒಂದು ಅವಕಾಶ ಸಿಕ್ಕರೆ ದೊಡ್ಡ ಮಟ್ಟದಲ್ಲಿ ಯಾವ್ದಾರ ಒಂದು ದೇವಸ್ಥಾನದಲ್ಲೋ ಇನ್ನೆಲ್ಲೋ ಕನ್ವೆನ್ಷನ್ ಅಲ್ಲೋ ಈ ಥರ ಒಂದು ಯಾವ್ದಾರ ಒಂದು ಸಮಿತಿ ಅಂತ ಮುಂದೆ ಬಂದು ಮಾಡಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಮಾಡಿ ಒಂದೇ ಒಂದು ಈ ಒಂದು ಸ್ಪಿರಿಚುವಲ್ ವರ್ಕ್ಶಾಪ್ ಥರ ಆಗ್ಬೇಕಿದು.
ಹ್ಮ್
ಅಂದರೆ ಬಂದಂಥ ಜನಗಳು ಏನಾದರೂ ಕಲ್ತು ಹೋಗ್ಬೇಕು.
ಹ್ಮ್.
ಚತುರ್ಥಿ ಅಂದರೆ ಏನು, ಅದರದ್ದು ಅರ್ಥ ಏನು, ಅದನ್ನು ಹೇಗೆ ಆಚರಣೆ ಮಾಡಬೇಕು ನಾವು.
ಅಂದ್ರೆ ಜಸ್ಟ್ ಮೆಕ್ಯಾನಿಕಲ್ ಬಂದು ಪೂಜೆ ಮಾಡಿಸಿ ನಮಸ್ಕಾರ ಮಾಡಿ ಹೋಗೋದ್ಕಿಂತ
ಇಲ್ಲ ಇಲ್ಲ ಇಲ್ಲ, ಆ ಥರದ್ದಿಲ್ಲ. ಬಂದು ಏನಾದರೂ ಕಲ್ತು ಹೋಗ್ಬೇಕು ಚತುರ್ಥಿಯಿಂದ.
ಅದಕ್ಕಿಂತ ತುಂಬ ಕಾರ್ಯಗಳಾಗ್ತಿದೆ ಮುಂಬರೋ ದಿನಗಳಲ್ಲಿ, ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಮನಸ್ಸಿಗೆ ಸಂಕಲ್ಪ ಇದೆ. ಅದು ಅವಳೇ ಈಡೇರಿಸ್ಕೋಬೇಕಷ್ಟೆ.
Such a visionary. ಯಾಕೆಂದ್ರೆ ನಾವು ಜಸ್ಟ್ ಒಂದು ಹಬ್ಬದ ಟೈಮಲ್ಲಿ ಒಂದು ದೇವಿ ಆರಾಧನೆ ಅಥವಾ ಒಂದು ಪೂಜೆ, ಆ ಪುನಸ್ಕಾರ ಇವು ಬರ್ತೀವಿ. ನೀವು ವಿಷನ್ ಇಟ್ಕೊಂಡಿದ್ದೀರಾ that one day ಈ ಒಂದು ವಿಚಾರಧಾರೆ ಮುಂದಿನ ಪೀಳಿಗೆಗೂ ಹೋಗ್ಬೇಕು ಅಂತ.
ಹೌದು ಹೌದು ಹೌದು.
ಸೊ ಪ್ರಸ್ತುತವಾಗಿ ಇವತ್ತಿನ ದಿನದಲ್ಲಿ ನೀವು ಯಾವ ಯಾವ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದೀರಾ, ಯಾವ ಯಾವ ಪ್ರಾಜೆಕ್ಟ್ಸ್ ಆಗ್ತಾ ಇದೆ, ಆಮೇಲೆ ಅದರಿಂದ ಏನಾದರೂ ನಿಮ್ಮ ಗಳಿಕೆಗಳು ಹೇಗಿದೆ, ಅದ್ರ ಬಗ್ಗೆ ಏನಾದರೂ?
ಈಗ ನಾನು ಅರುಣ್ ಯೋಗಿರಾಜ್ ಅವ್ರ ಹತ್ರ ಕಲಿತಾ ಇರೋದ್ರಿಂದ ನಾನು ಯಾವುದು ಪರ್ಸ್ನಲ್ ಆರ್ಡರ್ಸ್ ಅಂತ ಯಾವುದು ತಗೊಂಡಿಲ್ಲ.
ಓಕೆ,
ಕಳೆದ ಒಂದು ವರ್ಷದಿಂದ ಯಾವುದು ಆರ್ಡರ್ ತಗೊಂಡಿಲ್ಲ. ಯಾಕೆಂದರೆ ಅವರ ಕೆಲಸನೇ ತುಂಬ ಇದೆ. ಯಾವ್ಯಾವ ಕೆಲಸ ಆಗ್ತದೆ ಅಂತಲೂ ಹೇಳಲಿಕ್ಕಾಗಲ್ಲ, ಹೇಳೋವಂಥದ್ದಲ್ಲ ಅದು ಕೆಲಸಗಳೆಲ್ಲ. ಮುಂಬರುವಂಥ ಅವರದೇ ಆದಂಥ ಒಂದು ಅಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವ್ರದ್ದೇ ಒಂದು ಪ್ರೊಫೈಲಲ್ಲಿ ಹಾಕ್ತಾರೆ. ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ಕೆಲಸಗಳನ್ನು <laughs> ಮಾಡಿರ್ತೀವಿ ಅಷ್ಟೇ.
ಮಾಡಿರ್ತೀರ.
ಕಳೆದ ವರ್ಷ ಅವ್ರ ಹತ್ರ ಕಲಿತಾ ಇರೋದ್ರಿಂದ ಕಲಿಕೆಗೆ ಹೆಚ್ಚು ಅವಕಾಶ ಕೊಟ್ಟಿರೋದ್ರಿಂದ ಯಾವುದು ಪರ್ಸ್ನಲ್ ಆರ್ಡರ್ಸ್ ಅಂತ ಯಾವುದೂ ತಗೊಂಡಿಲ್ಲ.
ಓಕೆ,
ಚತುರ್ಥಿ ಇತ್ತು, ಇದೊಂದು ನಂದೊಂದು ಕಮಿಟ್ಮೆಂಟ್ ಇತ್ತು ಅಂತ ಗೌರಿ ಮತ್ತು ಗಣೇಶನನ್ನ ಮಾಡಿದ್ದಷ್ಟೆ.
ಅದ್ಭುತ. ವಾವ್. ಅಂದ್ರೆ ಇಲ್ಲಿ ಕಮಿಟ್ಮೆಂಟ್ ಇರೋದಕ್ಕೂ ನೀವು ಅಲ್ಲಿ ಶಿಷ್ಯರಾಗಿ ಅಲ್ಲಿ ಕೆಲಸ ಮಾಡ್ತಿದ್ರು, ಇಲ್ಲಿ ಬಂದು ಇದನ್ನ ನೀವು ಕಮಿಟ್ಮೆಂಟ್ ಮಾಡಲೇಬೇಕು, ಅದು ನಿಲ್ಲಿಸಬಾರ್ದು ಅಂತ ಒಂದು ಮಾಡಿದ್ರ.
ಹೌದು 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 ಹೌದು.
ನಿಮ್ಮನ್ನ ನೋಡ್ತಾ ಎಷ್ಟೋ ವಿದ್ಯಾರ್ಥಿಗಳು ಸಣ್ಣ ವಯಸ್ಸಿನವರಾಗಿರ್ಲಿ ಅಥವಾ ಈಗ ನಾನು ಏನೋ ಒಂದು ಮಾಡಬೇಕು, ಸಾಧನೆ ಮಾಡಬೇಕು ಅಂತ ಇರೋರ್ಗೆ ಆಸಕ್ತಿ ಬೆಳೆಸ್ಕೋಬೋದು. ನಿಮ್ಮ ಈ ಸಂದರ್ಶನ ಯಾವುದೋ ಒಂದು ಊರಲ್ಲಿರೋ ಯಾವುದೋ ಒಂದು ಮಗುವಿಗೆ ರೀಚ್ ಆಗಿ ಆ ಮುಂಬರುವ ಪೀಳಿಗೆ ಅಂದ್ರೆ ಯುವಕರಿಗೆ ಯಾರು ಈ ಕ್ಷೇತ್ರದಲ್ಲಿ ಬರ್ಬೇಕು, ಕಲೆ ಆಗಿರ್ಲಿ, ಶಿಲ್ಪಕಲೆ ಆಗಿರ್ಲಿ, ಒಂದು ಚಿತ್ರಕಲೆ ಆಗಿರ್ಲಿ, ಇದ್ರಲ್ಲಿ ನೀವ್ ಏನ್ ಸಲಹೆ ಕೊಡ್ತೀರಾ? ಯಾವ ಮಿಸ್ಟೇಕ್ಸ್ ಮಾಡಬಾರ್ದು ಅಥವಾ ಏನನ್ನ ಇಂಪ್ರೂವ್ ಮಾಡ್ಕೋಬೇಕು, ಆ ತರ ಒಂದ್ ಸಲಹೆ ಯುವ.
ಸಲಹೆ ಏನಂತಿಲ್ಲ, ಆಸಕ್ತಿ ಇರಬೇಕಷ್ಟೆ, ಕಲೆ ಬಗ್ಗೆ ಆಸಕ್ತಿ ಇರಬೇಕು. ಮತ್ತು ನಾವು ಹೇಗೆ ಅರುಣ್ ಯೋಗಿರಾಜ್ ಅವ್ರನ್ನ ನೋಡಿ ಈ ಈ ಈ ವೃತ್ತಿಗೆ ಬಂದಿದ್ದೀವಿ, ಬರ್ಬೋದು, ಏನು ತೊಂದರೆ ಇಲ್ಲ. ಇದರಲ್ಲೇ ಜೀವನ ಅಂತೂ ಹಾಗೇ ಆಗುತ್ತೆ. ಸಾಧನೆ ಮಾಡಬೇಕು ಅಂದರೆ ಶ್ರಮ ಇರಲೇಬೇಕು.
ಹ್ಮ್
ಶ್ರಮ ಮತ್ತು ತಲೆ ಓಡಿಸಿ ಏನಾದರೂ ಕೆಲಸ ಮಾಡಿದಾಗ ಏನಾದರೂ ಸಾಧನೆ ಮಾಡಿರ್ಬೋದು. ನಮಗೀಗ ಅರುಣ್ ಅಣ್ಣನೇ ತುಂಬ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ಏನು ಮಾಡಬೇಕು, ಯೂಸ್ ಬಂದರೆ ಏನು ಮಾಡಬೇಕು ಅಂತ.
ಹ್ಮ್ ಹ್ಮ್
ನಮಗೂ ಅವರೇ ಇನ್ಸ್ಪಿರೇಷನ್. ಏಕೆಂದರೆ ಈಗ ನೋಡಿ, ಅವರು ಹೇಳೋ ಹಾಗೆ ನಮಗೆ ದಿನನಿತ್ಯ ದಿನಚರಿಗೆ ಎಷ್ಟು ಬೇಕು, ಒಂದು 200 ರೂಪಾಯಿ ಬೇಕು. 200 ರೂಪಾಯಿ ಕಲೆ ಕೊಡಲ್ವಾ?
ಕೊಡುತ್ತೆ, ಆರಾಮಾಗಿ ಕೊಡುತ್ತೆ, ಖಂಡಿತ.
ಖಂಡಿತ ಕೊಡುತ್ತೆ. ನೀವು ಈ ಕಲೆ ಏನಂದರೆ ಜೀವನ ನಡೆಸ್ಬೋದು. ಯಾವುದೇ ಒಂದು ಕಲಾವಿದ ಆಗಲಿ, ನಾನು ಅರುಣ್ ಅವರು ನಾನೀಗ ಅಷ್ಟೇ ಹೇಳೋದು, ಕೆಲಸ ಮಾಡ್ತೀವಿ. ಈಗ ನಮಗೇನು ರಿಕ್ವೈರ್ಮೆಂಟ್ ಏನಿದೆ ನಮಗೆ ಇನಿಷಿಯಲ್ ಸ್ಟೇಜ್, ದಿನಕ್ಕೆ ಊಟ ತಿಂಡಿ ಖರ್ಚು, ನಂದು ಖರ್ಚು ಅಂತ ನಾವು ಪ್ರಾಬ್ಲಮ್ ಇಲ್ಲ, ಜೀವನ ನಡೆಯುತ್ತೆ.
ನೆಸೆಸಿಟೀಸಿಗೆ ಪ್ರಾಬ್ಲಮ್ ಇಲ್ಲ.
ಬಟ್ ದೊಡ್ಡ ಮಟ್ಟದಲ್ಲಿ ನಾಲ್ಕಾರು ಜನ ಇವ್ರು ನಾವು ಕಲಾವಿದರು ಅಂತ ಗುರುತಿಸ್ಬೇಕು ಅಂತ ಹೇಳಿದಾಗ ತುಂಬ ಆಸಕ್ತಿ ಕೊಟ್ಟು ತುಂಬ ಡೆಡಿಕೇಟ್ ಮಾಡಿ ವರ್ಕ್ ಮಾಡಲೇಬೇಕು ಈ ಫೀಲ್ಡಲ್ಲಿ.
ಹ್ಮ್ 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 ಅದ್ಭುತ. ಬಹುಶಃ ಅವರ ಹಂಬಲ್ನೆಸ್ಸು ಎಷ್ಟೋ ಯುವಕರಿಗೆ ಅವರು ಹೇಳಿದ್ದು ಆಸಕ್ತಿ ಅಂದ್ರೆ ಪ್ಯಾಷನ್ ಇರಬೇಕು, ಜೊತೆಗೆ ಗುರು ಸಮರ್ಪಣೆ ಅಂದ್ರೆ ಸರೆಂಡರ್ ಟು your teacher, ಅವ್ರು ಏನ್ ಹೇಳ್ತಾರೆ ಅದನ್ನ ಇದ್ ಮಾಡ್ಬೇಕು ಅಂತ Pramod ಅವರು ಅವರ ಉತ್ತರದಲ್ಲಿ ತುಂಬಾ ಭಾವನೆಗಳನ್ನ ತುಂಬಿ ಅವ್ರ ಉತ್ತರನ ಕೊಟ್ಟಿದ್ದಾರೆ.
ಹೌದು ಹೌದು ಹೌದು
Pramod ಅವರೇ, ಇಷ್ಟೊತ್ತು ಸಮಯ ನಮಗೆ ಈ ಒಂದು ವಿಶೇಷ ಸಂದರ್ಶನ, ನಮ್ಮೂರಿನ ಪ್ರತಿಭೆ, ನಮ್ಮ ಹೆಮ್ಮೆ, ನಮ್ಮ ಕೀರ್ತಿ ಅಂತ ನಾವು ಹೆಮ್ಮೆಯಾಗಿ ಹೇಳ್ಕೊಂತೀವಿ, ನಮ್ಮ ಇಡೀ ತಂಡ ಆಗಲಿ ಊರು. ನಿಮ್ಮ ಸಮಯವನ್ನ ನಮಗೆ ಇಷ್ಟೊತ್ತು ಕಾಲಾವಕಾಶ ಕೊಟ್ಟಿದ್ದೀರಾ ಒಂದು ಸಂದರ್ಶನಕ್ಕೆ. ಈಗ ನಮ್ಮ ಟಾಕ್ ವಿತ್ RB ಅಲ್ಲಿ ಒಂದೆರಡು ಚೆನ್ನಾಗಿ ಅಂದ್ರೆ ಒಂದು ಸೆಗ್ಮೆಂಟ್ ಇದೆ, ಅಂದ್ರೆ ಒನ್ ವರ್ಡ್ ಒನ್ ಥಾಟ್ ಅಂತ. ನಾನು ನಿಮಗೆ 5 ಪದಗಳು ಹೇಳ್ತೀನಿ, ಅಂದ್ರೆ ನಮ್ಮ ಸೆಕೆಂಡ್ ಸೆಗ್ಮೆಂಟ್ ನಮ್ದು ಇಂಟರ್ವ್ಯೂ ಆಯ್ತು. ನಾನು 5 ಪದಗಳು ಹೇಳ್ತೀನಿ, ಸಡನ್ ಆಗಿ ನಿಮಗೆ ಯಾವ ಪದ ಅವ್ರದಕ್ಕೆ ಏನ್ ಥಾಟ್ ಬರುತ್ತೆ ತಲೆಯಲ್ಲಿ ಅವಾಗವಾಗ್ಲೇ ಹೇಳ್ಬಿಡ್ಬೇಕು.
ಹೌದು ಆಯ್ತು.
ರೆಡಿನಾ ಆಗಿದ್ರೆ ಒನ್ ವರ್ಡ್ ಒನ್ ಥಾಟ್ಗೆ Pramod ಅವ್ರ ಜೊತೆ ಈಗ ಒಂದು ಆರಂಭ ಮಾಡೋಣ. ಒನ್ ವರ್ಡ್ ಒನ್ ಥಾಟ್ಗೆ ಸ್ವಾಗತ. ಸೊ ನಾನು ನಿಮಗೆ 5 ಪದಗಳನ್ನು ಹೇಳ್ತೀನಿ, ಅದಕ್ಕೆ ನಿಮ್ಗೆ ಏನ್ ಥಾಟ್ ಬರುತ್ತೆ ಒಂದೊಂದು ಲೈನರ್ ಎಕ್ಸ್ಪ್ಲನೇಷನ್ ಏನಿಲ್ಲ.
ಹೌದು ಹೌದು.
ಸೊ ಮೊದಲಿಗೆ ದೇವಿ,
ಧೈರ್ಯ,
ಧೈರ್ಯ. ಸನಾತನ,
ಶಕ್ತಿ,
ಶಕ್ತಿ. ಕರ್ನಾಟಕ, ಹೆಮ್ಮೆ.
ಹೆಮ್ಮೆ,
ಅರುಣ್ ಯೋಗಿರಾಜ್, ಗುರುಗಳು.
ಗುರುಗಳು.
Chikkamagaluru, heart. So ಈ ಒನ್ ವರ್ಡ್ ಒನ್ ಥಾಟನ್ನ ನೀವು ಸೀದಾವಾಗಿ ನಿಮ್ಮ ತಲೆಯಲ್ಲಿ ಏನಿದೆ ಆ ಪದಗಳ ಮುಂದೆ 5 ಪದಗಳಿಗೆ 5 ಉತ್ತರನ ಕೊಟ್ಟಿದ್ದೀರಾ. That shows your presence of mind. ಹೀಗೆ ನಿಮ್ಮ ಒಂದು ಈ ಕೆಲಸಗಳನ್ನ ಮುಂದುವರಿಸ್ತಾ ಇರಿ. ಎಷ್ಟೋ ಸ್ಟ್ರಗ್ಲಿಂಗ್ ಮಾಡಿದ್ದೀರಾ, ನಿಮ್ಮ ಕುಟುಂಬದವರು ನಿಮಗೆ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನೀವು ಫ್ರಮ್ ಸ್ಕ್ರ್ಯಾಚ್ ಇಂದ ಶುರು ಮಾಡಿರೋದು. ಆ ಟೈಮಲ್ಲಿ ನಿಮ್ಮ ಕುಟುಂಬದಲ್ಲಿ ನಿಮ್ಮ ತಂದೆ ತಾಯಿ, ಅಜ್ಜ ಅಜ್ಜಿ, ಚಿಕ್ಕಪ್ಪ ಅವರುಗಳ ಸಪೋರ್ಟ್ ಹೇಗಿತ್ತು? ಅವ್ರು ಯಾರ್ದಾದ್ರು ಅವ್ರ ಬಗ್ಗೆ ಏನಾದ್ರು ವಿಷಯ ಹೇಳಕ್ಕೆ?
ನಮ್ಮ ತಂದೆ ತಾಯಿಯ ಬಗ್ಗೆ ಹೇಳಬೇಕು ಅಂದ್ರೆ ನಮಗೆ ಯಾವುದಕ್ಕೂ ನಮಗೆ ರಿಸ್ಟ್ರಿಕ್ಷನ್ ಮಾಡಲಿಲ್ಲ. ನಾನು ಬೀದಿಲೋಗಿ ಕುಣಿಬೇಕು, ಗಣೇಶನ್ ಬಿಡ್ತಿದ್ದಾರೆ, ವಿಸರ್ಜನೆ ಮಾಡ್ತಿದ್ದಾರೆ, ಡ್ರಮ್ಸ್ ಬಡಿತಿದ್ದಾರೆ, ಬೀದಿಲೋಗಿ ಕುಣಿಬೇಕು ಅಂದರೂ ಕುಣಿ ಅಂತಾನೆ ಹೇಳೋರು, ಮತ್ತು ಏನಾದರೂ ಮಾಡಬೇಕು ಅಂದರೂ ಮಾಡು ಅಂತಾನೆ ಹೇಳೋರು. ಏಕೆಂದರೆ ಮಗ ಏನೇ ಮಾಡಿದ್ರು ಎಲ್ಲೂ ದಾರಿ ತಪ್ಪಲ್ಲ ಅನ್ನೋದು ಅದೊಂದು ನಂಬಿಕೆ. ಹಂಗಾಗಿ ನನಗೆ ಮೊದಲಿಂದನೂ ಫ್ರೀಡಮ್ ಬಿಟ್ಟರು. ಹಾಗಾಗಿ ಇವಾಗ ನನ್ನ ವೃತ್ತಿಗೆ ನನ್ನ ತಮ್ಮ, ಅವನು ಕೂಡ ಮೆಟಲ್ ವರ್ಕ್ ಮಾಡ್ತಾನೆ, ಚಿನ್ನ ಬೆಳ್ಳಿ ನಕಾಸ್ ಕೆಲಸ, ಎರಕದ ಕೆಲಸ ಎಲ್ಲ ಅವನು ಮಾಡ್ತಾನೆ.
ಓಕೆ.
ಅವನು ಕೂಡ ಕಾರ್ಕಳದಲ್ಲಿ ಕಲ್ತಿದ್ದು ಒಂದು ವರ್ಷ ಸಿ ಕಾಮತ್ ಕರಕುಶಲ ಕರ್ಮಿಗಳ ತರಬೇತಿ ಕೇಂದ್ರ ಅಂತ, ಅಲ್ಲಿ ಒಂದು ವರ್ಷ ತರಬೇತಿ ತಗೊಂಡು ಊರಲ್ಲಿ ಸ್ವಂತ ವೃತ್ತಿ ಸ್ಟಾರ್ಟ್ ಮಾಡಿದ್ದಾನೆ ಅವನು ಕೂಡ.
Wow wow wow.
ಜೊತೆಗೆ ನನ್ನ ಕಂಪ್ಲೀಟ್ ನನ್ನ ವೃತ್ತಿಗೆ ಮೊದಲಿನಿಂದನೂ ಸಪೋರ್ಟಿವ್ ಆಗಿ ನಿಂತವರು ಇದೇ ಎಸ್ಪಿದ್ರಲ್ಲಿ ಮನೆಯಲ್ಲಿ ಸತೀಶ್ ಅವರು, ಎಸ್ಪಿದ್ರೆ ಮನೆ ವಾಸಿಗಳಾಗಿಂತ ಸತೀಶ್ ಅವರು. ಯಾವುದೇ ಒಂದು ಕಾರ್ಯ ಆದ್ರೂ ಕೂಡ ಅವ್ರದ್ದೊಂದು ಕೈ ಇರುತ್ತೆ. ಅವರು ಕೂಡ ಆರ್ಟಿಸ್ಟು, ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡ್ತಾರೆ.
ಹ್ಮ್
ಅವರು ಕೂಡ ಯಾವುದೇ ವರ್ಕ್ ಆದರೂ ಸಪೋರ್ಟಿವ್ ಆಗಿದ್ದಾರೆ. ಫ್ಯಾಮಿಲಿಲೆಲ್ಲ ತುಂಬ ಒಳ್ಳೆ ಸಪೋರ್ಟಿವ್ ಆಗಿದ್ದಾರೆ, ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಂದು ಈ ಜರ್ನಿ ಸ್ಟಾರ್ಟ್ ಆಗಿದ್ದೆ ಝೀರೋ ಬ್ಯಾಕ್ಗ್ರೌಂಡ್ ಝೀರೋ ಬ್ಯಾಲೆನ್ಸಿಂದ.
ಹ್ಮ್
ನಮಗೆ ಪಾರಂಪರಿಕವಾಗಿ ನೀವು ಎಷ್ಟೋ ಜನ ಕಲಾವಿದರು ನೋಡುವಾಗ ಪಾರಂಪರಿಕವಾಗಿರುತ್ತೆ. ತಾತ ಕಲಾವಿದರಾಗಿರ್ತಾರೆ, ಅಪ್ಪ ಕಲಾವಿದರಾಗಿರ್ತಾರೆ, ಮತ್ತು ಇವ್ರು ಕಲಾವಿದರಾಗಿರ್ತಾರೆ.
ಆ ಜನ್ರೇಷನ್ ಇಲ್ಲ ನಮ್ಮದು, ಆ ಥರ ಇರಲಿಲ್ಲ ನಮ್ಮ ಸೆಟಪ್. ಅಂದರೆ ನಂದೇ ಫಸ್ಟ್ ಆರ್ಟ್ ಜನ್ರೇಷನ್ ಮನೇಲಿ, ನಂದು ಮತ್ತು ನನ್ನ ತಮ್ಮಂದು ಇಬ್ರದ್ದು ಕೂಡ ನಮ್ಮದೇ ಫಸ್ಟ್ ಆರ್ಟ್ ಜನ್ರೇಷನ್. ನಮ್ಮ ಕಂಪ್ಲೀಟ್ ನಮ್ಮ ಫ್ಯಾಮಿಲಿ ಬೆಟಾಲಿಯನ್ ನೋಡಿದ್ರೆ ನಮ್ಮದೇ ಫಸ್ಟ್ ಆರ್ಟ್ ಜನ್ರೇಷನ್. ಈವನ್ ನಮ್ಮ ಕೆಲವೊಂದು ಟೂಲ್ಸ್ ಆಗಿರಲಿ, ಎಕ್ವಿಪ್ಮೆಂಟ್ಸ್ ಆಗಿರಲಿ, ನಮಗೆ ಬೇಕಾಗಿರುವಂಥ ಅಸೆಸರೀಸ್ ಆಗಿರಲಿ, ಅದೆಲ್ಲ ನಾವೇ ಓನಾಗಿ ಪ್ರಿಪೇರ್ ಮಾಡ್ಕೋಬೇಕು. ಈಗ ನೋಡಿ, ಪಾರಂಪರಿಕವಾಗಿ ಬಂದಾಗ ತಾತಂದು ಟೂಲ್ಸ್ಗಳಿರುತ್ತೆ, ತಂದೆ ಟೂಲ್ಸ್ಗಳಿರುತ್ತೆ, ಮತ್ತು ತಾತ ಮಾಡಿದಂಥ ಒಂದು ಜಾಗ, ಅದು ಸೆಟಪ್ ಮಾಡ್ಕೊಂಡಿರೋ ಜಾಗಗಳೆಲ್ಲ ಇರುತ್ತೆ, ಅದು ಪ್ಲಸ್ ಪಾಯಿಂಟ್ ಆಗುತ್ತೆ.
ಇರುತ್ತೆ.
ಈಗ ನಮ್ದೇನಂದ್ರೆ ಎಲ್ಲ ನಾವೇ ಹೊಸ್ದಾಗೆಲ್ಲ ಕ್ರಿಯೇಟ್ ಮಾಡ್ಕೋಬೇಕು. ನಮಗೆ ಏನು ಬೇಕು, ಏನು ಬೇಕು, ಏನು ಬೇಡ ಎಲ್ಲ ನಾವೇ ನೋಡಿಕೊಂಡು ನಾವೇ ಕ್ರಿಯೇಟ್ ಮಾಡ್ಕೋಬೇಕು. ಹಂಗಾಗಿ ಸ್ಟ್ರಗಲಿಂಗ್ ಅಂತೂ ಇದ್ದೇ ಇದೆ. ಏನು ಬ್ಯಾಕ್ಗ್ರೌಂಡ್ ಇಲ್ದಲೆ ಬಂದಂಥ ಹುಡುಗರುಗಳು ನಾವು, ಸ್ಟ್ರಗಲಿಂಗ್ ಅಂತೂ ಇದ್ದೇ ಇದೆ.
ಬಹುಶಃ ಹೇಳ್ತಾರಲ್ಲ, "A journey of 1000 miles begin with one step" ಅಂತ. ಆ ಸ್ಟೆಪ್ ಇಡಕ್ ನೀವು ಶುರು ಮಾಡ್ತಾ ಇದ್ದೀರಾ, ಆ ಜರ್ನಿ ಮುಂದುವರಿತಾ ಹೋಗುತ್ತೆ.
ಹೌದು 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 ಸರ್, ಹೌದು ಹೌದು ಹೌದು
ಸೊ ನಿಮ್ಮ ಇಡೀ ಕುಟುಂಬಕ್ಕೆ, ನಿಮ್ಮ ತಮ್ಮನ್ನಾಗೆ, ಅಂದ್ರೆ ವಿಶೇಷವಾಗಿ ನಮ್ಮ ನೆಕ್ಸ್ಟ್ ಇಂಟರ್ವ್ಯೂ ಬಹುಶಃ ಅವರಿಗೂ ನಾವು ಡೇಟ್ ನಿಮಗೆ ಕೇಳ್ತೀವಿ.
ಹೌದು <laughs> ಹೌದು ಹೌದು
ಸೊ ಇನ್ನೊಬ್ಬ ಪ್ರತಿಭೆ ನಮ್ಮ ರಾಜ್ಯದಿಂದ ಭಾರತದ ಮಟ್ಟದಲ್ಲಿ ಬೆಳೀಲಿ ಅಂತ ಅವರಿಗೂ ನಾವು ಒಳ್ಳೆ ವಿಶಸ್ ಹೇಳ್ತೀವಿ.
ಹೌದು
ಇಡೀ ಕುಟುಂಬ ಈ ಒಂದು ಕಲಾ ಪೋಷಣೆ, ಕಲೆಯ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದೀರಾ. ಇಡೀ ಕುಟುಂಬಕ್ಕೆ ನಮ್ಮ ಅಭಿನಂದನೆಗಳು.
ಹೌದು. ಧನ್ಯವಾದಗಳು ಸರ್. ಹಾಂ
ಇಷ್ಟೊತ್ತು ಪ್ರಮೋದ್ ಅವರೇ ನಿಮ್ಮ ಸಮಯನ ಕೊಟ್ರಿ, ನಿಮ್ಮ ಒಂದು ಜರ್ನಿ ಇಲ್ಲಿವರೆಗೂ ಹೇಗೆ ಬಂದ್ರಿ, ಏನೇನೆಲ್ಲ ಕ್ರಾಸ್ ಮಾಡಿದ್ರಿ, ಅದೆಲ್ಲ ಹಂಚ್ಕೊಂಡ್ರಿ. ನಮ್ಮ ಇಡೀ ISIRI TODAY ಹಾಗೂ ಚಿಕ್ಕಮಗಳೂರು ಮತ್ತು ಕರ್ನಾಟಕ ಮತ್ತು ಭಾರತ, ನಮ್ಮ ಇಡೀ ಎಲ್ಲ ಭಕ್ತ ಸಮೂಹದಿಂದ ನಿಮಗೊಂದು ಅನಂತ ಅನಂತ ನಮನಗಳು.
ಹೌದು, ಧನ್ಯವಾದಗಳು ಸರ್.
ಸೊ ನಮ್ಮ ಚಾನಲಲ್ಲಿ ನಾವು ಈ ಒಂದು ಟಾಕ್ ವಿತ್ ಆರ್ಬಿಲಿ ಗೋ ಗ್ರೀನ್ ಅಂದ್ರೆ ಚಿಕ್ಕಮಗಳೂರು ಇರೋದು ಗಿರಿ ಪ್ರದೇಶದಲ್ಲಿ, ಮುಂದೆ ಈ ಪ್ಲಾಸ್ಟಿಕ್, ಈ ಟೂರಿಸ್ಟ್ ಸೆಕ್ಟರ್ ಇವೆಲ್ಲ ರೇಸ್ ಆಗ್ತಿರೋದ್ರಿಂದ ಗೋ ಗ್ರೀನ್ ಅನ್ನೋ ಒಂದು ಮೆಸೇಜ್ ಅನ್ನ ಕೊಡೋಕೆ ನಾವು ಎಲ್ಲಾ ಅತಿಥಿಗಳಿಗೂ ಒಂದು ಸಣ್ಣ ಗಿಡವನ್ನ ಕೊಟ್ಟು ಗಿಡವನ್ನ ಗೋ ಗ್ರೀನ್ ಅನ್ನೋ ಮೆಸೇಜ್ ಅನ್ನ ಕೊಡ್ಬೇಕಂತ ಇದ್ದೀವಿ.
ಹೌದು
ಸೊ ಇದೊಂದು ಟೋಕನ್ ಆಫ್ ಗ್ರಾಟಿಟ್ಯೂಡ್ ಆಗಿ ನಮ್ಮ ಒಂದು ಕಿರು ಕಾಣಿಕೆಯನ್ನ ಅಕ್ಸೆಪ್ಟ್ ಮಾಡಬೇಕು. ಇಷ್ಟೊತ್ತು ಇಂಟರ್ವ್ಯೂ ಕೊಟ್ಟಿದ್ದೀರಾ, ನಿಮ್ಮೊಂದು ಸಂದರ್ಶನ ಮೊದಲನೇ ಸಂದರ್ಶನ ಇರಬಹುದಾ?
ಹೌದು ಹೌದು, ಇದೇ ನನ್ನ ಮೊದಲನೇ ಸಂದರ್ಶನ.
ಇರ್ಬೋದಾ? ಹೇಗನ್ಸ್ತು? ಅದ್ರಲ್ಲೂ ನಮ್ಮ ISIRI TODAYಗೆ we are blessed to have you, ಅಂದ್ರೆ ತಾಯಿಯ ಪುತ್ರನೇ ನಮಗಿವತ್ತು ಒಂದು ಸಂದರ್ಶನ.
ಇದು ನನ್ನ ಸೌಭಾಗ್ಯ. ಎಂತಕ್ಕಂದರೆ ಯಾವುದೋ ಒಂದು ಜಿಲ್ಲೆಯಲ್ಲಿ, ಯಾವುದೋ ಒಂದು ತಾಲೂಕಲ್ಲಿ, ಯಾವುದೋ ಒಂದು ಗ್ರಾಮದಲ್ಲಿ ಇರೋವಂಥ ಒಂದು ಪುಟ್ಟ ಕಲಾವಿದನನ್ನು ನಾವು ಗುರುತಿಸಿ ನಮ್ಮದೆಲ್ಲ ಮಾಡಿದಂಥ ಎಲ್ಲ ಕೆಲಸಗಳನ್ನಾಗಿರ್ಬೋದು, ವಿಗ್ರಹಗಳನ್ನೆಲ್ಲ ಆಗಿರ್ಬೋದು ತೋರಿಸಿ ಒಂದು ನಮಗೆ ಒಂದು ಉತ್ಸಾಹ ಕೊಟ್ಟು ಮತ್ತು ಪ್ರೋತ್ಸಾಹ ಕೊಟ್ಟು ನಮಗೆ ನನ್ನ ಏನಾದರೂ ಇವನಲ್ಲೂ ಏನಾದರೂ ವಿಷಯಗಳಿರುತ್ತೆ, ಇವೊಂದು ಒಂದು ನಮ್ಮ ಜನರಿಗೆ ಪರಿಚಯ ಮಾಡಿಸ್ಬೇಕು ಅಂತ ನಿಮ್ಮದೊಂದು ಯೋಚನೆಗೊಂದು ನನ್ನ ಅನಂತ ಅನಂತ ಧನ್ಯವಾದಗಳು.
ಸೊ ನಮ್ಮ 21ನೇ ಶತಮಾನದಲ್ಲಿದ್ದೀವಿ ನಾವು, ಎಷ್ಟೋ ಕಲಾ ಪರಂಪರೆ ನೋಡ್ಕೊಂಡ್ ಬಂದಿದ್ದೀವಿ. ಹೀಗೆ ಮುಂದೆ ವಿಶ್ವವಿಖ್ಯಾತರಾಗಿ ಜೊತೆಗೆ ಭಾರತದ ಶಿಲ್ಪಕಲೆಯನ್ನ ಇಡೀ ವಿಶ್ವಕ್ಕೆ ಪರಿಚಯಿಸಿ ಒಂದು ದೊಡ್ಡ ಇತಿಹಾಸದ ಪುಟದಲ್ಲಿ ಇರ್ಲಿ ಅಂತ ನಾವು ನಮ್ಮ ತಂಡದಿಂದ ನಿಮಗೆ ವಿಶ್ ಮಾಡ್ತಾ ಇದ್ದೀವಿ.
ತಾಯಿ ಇಚ್ಛೆ ಸರ್,
ಧನ್ಯವಾದಗಳು.
ತಾಯಿ ಇಚ್ಛೆ.
ಈ ವಿಶೇಷ ವ್ಯಕ್ತಿತ್ವದ ಪರಿಚಯ ನಮ್ಮಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿರಲಿಲ್ಲ. ಇವರ ಒಂದು ಕಲಾ ಸೇವೆಯನ್ನ, ಕಲಾ ಪೋಷಣೆಯ ಹಾದಿಯನ್ನ ನೋಡ್ತಾ ಎಷ್ಟೋ ಯುವಕರು ಸ್ಫೂರ್ತಿಗೊಳ್ತಾರೆ ಅನ್ನೋ ಒಂದು ವಿಶೇಷ ಸಾತ್ವಿಕವಾದ ಒಂದು ಸಂಕಲ್ಪದಿಂದ ನಮ್ಮ ISIRI TODAY ಇವತ್ತು ಎಸ್ ಬಿದ್ರೆಯಲ್ಲಿ Pramod ಅವರ ಸಂದರ್ಶನ ಮಾಡೋಕೆ ಬಂದಿತ್ತು. ಹೀಗೆ ನಮ್ಮ ಊರಲ್ಲಿ, ನಮ್ಮ ರಾಜ್ಯದಲ್ಲಿ ಇಂತಹ ವಿಶೇಷವಾದ ಸಾಧಕರು ನಮ್ಮ ಸುತ್ತಮುತ್ತ ಇದ್ದರೆ ಅವರನ್ನು ನಾವು ಸಂದರ್ಶನ ಮಾಡಬೇಕು ಅಂತ ಇದ್ರೆ ಅವರ ಹೆಸರನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ಇಲ್ಲ ಕೆಳಗೆ ಬರ್ತಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಹೀಗೆ ವಿಶೇಷ ಸಾಧಕರನ್ನ ನಾವು ಸಂದರ್ಶನ ಮಾಡ್ತಾ ಒಂದು ಸಾತ್ವಿಕವಾದ ಸಂದೇಶವನ್ನ ನಮ್ಮ ISIRI TODAYಯಲ್ಲಿ ಕೊಡ್ಬೇಕಂತ ಇದ್ದೇವೆ. ಅಲ್ಲಿಯವರೆಗೆ ಎಲ್ಲಾ ಸ್ಥಳೀಯ ಸುದ್ದಿಗಳಿಗಾಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ ISIRI TODAY. ಅಲ್ಲಿಯವರೆಗೆ ನಮಸ್ಕಾರ.
ISIRI Today, voice of democracy.